ಅಲ್ಲ, ಯಾಕೆ ಸಂಘದಿಂದ ಸನ್ಯಾಸಿ ಕೆಟ್ಟ ನಂಗೆ ಏನಿಂದು ಅತಿಯಾಗಾಡ್ತಿದ್ದಲ್ಲ ನೀನು?
ಅಲ್ಲಕಲೆ, ನಾನೆಲ್ಲೇ ಮಾಡಿದೆ?
ಅಲ್ಲಕನ ಮುದೇವಿ ನೀನು, ಏನಂದೆ ನೀನು? ಏನಂತ ಬಗಲ್ದೆ ನೀನು ಅಂತ? ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ, ನಿನಗೆ ನಾಚ್ಕಾಯ್ಕಿಲ್ವಾ ಹೇಳು?
ನೀ ಇವಳ್ದೊಳೆ ಸರಿ ಆಯ್ತು ಕಂದ್ಬಿಡು, ನಾನೆಲ್ಲೇ ಮಾಡಿದೆ?
ಅಂದಾಗಿ ಅವ ಅಣ್ಣಂಗೆ ಇಟ್ಟು ಮಾಡ್ಬೇಕಾದ್ರೆ ಜಯಣ್ಣಂಗೆ ನೀನು ಕೇಳು, ನಾನು ನೀವು ಇಟ್ಟುಂಡಿರ ಅಂತ ಕೇಳೋದ ಇಲ್ವಾ? ಹಾಂ, ಅನ್ನ ಮಾಡಿದೆಯಲ್ಲ ಬಿಡು, ಅದನ್ನೇ ಉಣ್ಕೊಳಕ್ಕಾಯ್ತದೆ ಅಂತ ಬೊಗಳ್ಬಿಟ್ಟು ಅವ್ನು ಬಂದ್ಮೇಲೆ ಏನಾಯ್ತು ನಿನಗೆ? ಅವನಗಳನ್ನೇ ಬಿಸ್ಕತ್ತ, ಅವನಗಳನ್ನೇ ಬಿಸ್ಕತ್ತ ಹೇಳು. ಈ ವಯಸ್ಸಲ್ಲಿ ಎರ್ತಿ ಹೊಡೆದೊಡ್ ಕಳಿಸ್ತಾನಲ್ಲ, ಮಕ್ಳು ಮೊಮ್ಮಕ್ಳು ಕಂಡ್ರು ನಾಚಿಕಿಲ್ದನೆಯೇ. ಅವನಾಗೆ ಬುದ್ಧಿ ಕಲಿಬೇಕಾ ನೀನು? ನಾಚಿಕೆ ಅವ್ನ ಜನ್ಮಕ್ಕೆ. ಅವ್ನ ಮಾತು ಕಟ್ಕೊಂಡು ಅವ್ನು ಹೇಳ್ದಂಗೆ ಕುಣಿತಿದ್ದೀರಕ್ಕೆ ತಲ್ತಿರ್ ಬಂದಿದ್ದು ನಿನಗೆ, ತಲ್ತಿರ್ ಬಂದಿದ್ದು ಹೇಳು. ನಿನ್ನ ಸೊರ್ ಸೊರೆ ಗಿಲ್ಸಾಕ್ಬಿಡ್ತೀನಿ, ಯಾವ ಥರಗಳು ಆಡ್ದ ನೀನು. ಓಹೋ, ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಫಸ್ಟ್ ಬೇಡ ಅಂದ್ರೆ ಆಮೇಲೆ ಹೆಂಗೆ ಇಟ್ಟು ಮಾಡೋ ಅಂದೆ ಹೇಳ್ಕೊಟ್ನಾ? ಇಟ್ಟು ಮಾಡ್ಸ್ಕೊಂಡು ಉಣ್ಣು ನೀನು ಅಂತವೆ. ಹಂಗ ಬುದ್ಧಿ ಕಲಿದ್ ನೀನು? ಹಾಂ, ಮಧ್ಯದಲ್ಲಿ ಗಂಡನ ಹೆಡ್ತಿಗೂ ತಂದಾಕಕ್ಕೆ ನಿಂತ ನಾನು. ಹಂಗ ಬುದ್ಧಿ ಕಲಿಯೋದು? ಬರ್ಲಿ ಅವ್ನು ಇನ್ನೊಂದ್ಸತಿ ಮನೆ ತಕ್ಕೆ ಮಾಡ್ತೀನಿ ಸರಿ ಎತ್ ಕೆಲ್ಸವ.
ಪರವಾಗಿಲ್ವಲ್ಲ, ಸುಮಾರಾಗೆ ಮಾತ್ಕೊಳ್ತಿದ್ದಿ. ಸಣ್ಣ ಮುಟ್ವೆ ಅಲ್ಲಿ ಕುಂತ್ಕೊಂಬರಕಿಲ್ಲ ಕಣವ, ನಾನು ಕುಂತ್ಕೊಂಬರಕಿಲ್ಲ, ಕೆಲಸ ಮಾಡ್ಕೊಬರೋದು. ಬಡ್ಡಿಯವ, ನಿಮ್ಗೋಸ್ಕರ ನಾನು ಎದೆ ಮುಳೆ ಮುರಿದೆ ಆ ಕಾಲದಿಂದ ಇಲ್ಲಿ ಗಂಟ್ಲುವೆ. ಹಾಂ.
ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಿಯಾ? ಕಟ್ಕೊಂಡ್ಮೇಲೆ ಸಾಕ್ನೇ ಬೇಕು ಎರ್ತಿ ಮಕ್ಳು ಅಂತ. ಎರ್ತಿ ಮಕ್ಳು ಅಂತ ಆದ್ಮೇಲೆ ಸಾಕ್ನೇ ಬೇಕು. ಓ, ಈಗ ನಾನು ಕುಂತಿರ್ತೀನಿ ಮನೇಲಿ, ನನ್ಗೆ ನಡಿಪತ್ ಕೆಲಸ ಇರಕ್ಕಿಲ್ವಾ? ಹುಷಾರಿಲ್ದ ಹೋದ್ರು ಒಂದ್ಗಳು ಕೂತ್ಕೊಳ್ದಾನೆ ಎಲ್ಲ ಕೆಲಸ ಮಾಡ್ಕೊ ಹೋಯ್ತಲ್ಲ ನಾನು. ಏನು ಮಾತಾಡಿಯ ನೀನು? ಏನು ಮಾತಾಡಿಯ ನೀನು? ತಿರ್ಗವೇ ನಾಚ್ಕಿಲ್ದಾನೆ.
ಹೊಡಿತೀನಿ ಮಗು. ನಾನು ಕುತ್ಕೊ ಬಂದನ, ಕುತ್ಕೊ ಬಂದನ ಬಡ್ಡಿ. ಅಲ್ಲಿ ಹೋಗ್ಬಿಟ್ಟು ಎಷ್ಟು ಕಷ್ಟಪಟ್ಕೊ ಬರ್ತೀನಿ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು? ಆ ದುರಾಂಕಾರ ತೋರ್ತಾಳೆ, ದುರಾಂಕಾರವ. ದುರಾಂಕಾರದ ಮಾತಾಡಿದ್ರೆ ನಾನು ಯಾವ ಕೆಲಸ ಮಾಡ್ತೀನಿ ನಿನಗೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ನಿಮ್ಮ ಮಗು ಮಗನ ಬಡಿಯ. ಅಲ್ಲ, ದುರಾಂಕಾರ ಆಡಕ್ ನಾನು ಕೂಡ್ಲೆ ನಿನ್ನ ದುರಾಂಕಾರ ನಂತ ತೋರ್ಬೇಡ ನೀನು. ಹೇಳ್ತೇನೆ ಕೇಳ್ಕೊ, ಒಳ್ಳೆ ಮಾತಲ್ಲಿ. ನೀ ಎಷ್ಟೋ ಇರ್ಬೇಕು ಅಷ್ಟರಲ್ಲಿರು ನೀನು. ಭಾಳ ತಲೆ ಮೇಲೆ ಕತ್ತುತ್ತಾಳೆ, ಸದರ ಕೊಟ್ರು ಸಾಕು ತಲೆ ಬೇಕತ್ತ ಕುತ್ಕೊಳಕ್ ಬರ್ತಾಳೆ. ನಿಮ್ಮ ಮಗು ಮಗನ ಬಿಡಿಯ ನೀನು. ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಮಕ ಸೇರಿಸಿ ಮನೇಲಿ ಕುತ್ಕೊಂಡು ಏನು ಕೊಡ್ತೀಯಾ? ಏನು ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ ನೀನು? ಹಾಂ, ಏನು ಸುಸ್ತಾಗಿದೆ ಕೆಲಸ ಮಾಡಿ ನೀನು? ಏನು ಕಡಿತಿ ಕಡ್ದು ಕಟ್ಟ್ಯಾಕೆ ಹೇಳು? ಮನೇಲಿ ವಾಷಿಂಗ್ ಮಿಷಿನ್ ಅದೇ, ಅಚ್ಚುಕಟ್ಟಾಗಿ ಬಟ್ಟೆ ಬರೆಯ ಹೆಂಗೆ ಒಗಿಬೇಕು. ಅಲ್ಲಿ ಕತ್ಲು ಪಟ್ಟಿ ಪಾಳೆನೇ ಹೋಗಿರಕ್ಕಿಲ್ಲ. ಎಲ್ಲವ ಇದಕ್ಕೆ ಹಿಂಗೆ ಕೊಳ್ಕೊಳೆ ಬಟ್ಟೆ ಬಂದು ಅಂತಾರೆ. ನಾಚಿಕೆ ಆಯ್ತು ನನಗೆ, ನಾಚಿಕೆ. ಅಲ್ಲ, ಜ್ಞಾನ ಬೇಡವಾ? ಸಣ್ಣ ಕೆಲಸ ಮಾಡ್ಕೊ ಬಂದಿರೋ ಗಂಡ್ಸ್ಗೆ ಒಂದು ಮುದ್ದೆ ಹಿಟ್ಟು ಮಾಡಿ ಕಕ್ಕಿ ಹೋಗೈತೆ ಎಲ್ಲ ನಿನಗೆ. ಮಾತಾಡ್ತಾಳೆ ತಿರ್ಗೋವ. ಅನ್ನ ಬೇಯಿಸಿ ಬೇಯಿಸಿ ಮಾಡ್ಬೋದು, ಹಿಟ್ಟು ಮಾಡಿದ್ಮೇಲೆ ರಾತ್ರಿ ಚಪಾತಿ ಮಾಡೋದು ನೀನು. ಹೇಳ್ತಾನೆ ಕೇಳ್ಕೊ, ಸುಮ್ಮನೆ ನಾನು ಕೋಪ ಬೇಡ. ನಾನು ಕೇಳಿದ್ ಮಾಡ್ಕೊಡೋಷ್ಟು ಕಲಿ ನೀನು. ಸಣ್ಣ ಮುಟ್ಟುವೆ ನಾನು ಆಟ ಆಡ್ಕೊಂಡು ಬರೋಕಿಲ್ಲ ನನ್ನ ಕತೆ. ಗೂದರಿ ಕೆಲಸ ಮಾಡ್ಕೊಂಡೆ ಬರೋದು. ಅವ ಥರ ಆಡ್ಬೇಡ ನೀನು.
ಅಲ್ಲಕನ್ರಿ, ಇದ್ಯಾಕ್ರಿ ಏನು ಮಾಡ್ಕೊಟ್ರುವೆ ಬಾಯ್ ಬಿಡ್ದಂಗೆ ತಿಂತಿದ್ರು? ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದೀರಿ ನೀವು?
ಮಾತಾಡ್ತಾನೆಯ ಸುಮ್ಮನೆ ಬಿಟ್ಟುಟಾರ ನಿನ್ನ. ಜಾಸ್ತಿ ಮಾತಾಡ್ದೇನಿಲ್ಲ ನೀನು, ಉಸ್ರ ಬಿಡಂಗಿಲ್ಲ ಮನೆ ಒಳಗೆ. ಜಾಸ್ತಿ ಹರ್ಕೊಬೇಡ ನೀನು.
ಸರಿ ಬಿಡು, ನಿನಗೋತರ ಕೇಡ್ ಬಂದ್ಬಿಟ್ಟದೆ ಕತೆ. ಕೇಡು ಕೇಡ್ ಬಂದ ನಂಗೆ ಆಡ್ತಿದ್ಯಾ ನೀನು? ನಿನ್ಗೆ ಮಲಗ್ರ ಬಂದಿರೋದು, ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ಬಂದಿರೋದ ಗೂದಾಯ್ಕೊಂಡಿದ್ದು ನಿನಗೆ. ಏನಪ್ಪ ಆಗಿರೋದು ನಿನಗೆ? ಎನ್ನ ಓದ್ಕೊಂಡಿರೋದು ನಿನಗೆ? ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯಾ ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಪರವಾಗಿಲ್ಲ, ನೀನು ಸುಮಾರಿಗೆ ಮಾತಾಡೋದು ಕಲ್ತಿದ್ದೀನಿ ನೀನು.
ನೀನು ತಾನು ಅಂತ ಮಾತಾಡಿದ್ರೆ ಬಡ್ಡಿ ನಿನಗೆ ಗಾಚಾರ ಬಿಡ್ಸ್ಬಿಡ್ತೀನಿ, ಹೇಳ್ತೇನೆ ಕೇಳ್ಕೊ. ನಂತ ಬಿಟ್ಕೊಬೇಡವೆಲ್ಲ ನೀನು.
ಇದೊಳೆ ತೀಟ ಜಗಳ ಆಗೋಯ್ತಲ್ಲ, ಇದೇ ನಿಂಗೆ ಅಡಿತಿದ್ದಿ ನೀನು? ಇವತ್ತು ಬೇರೆ ಪೆಸಲ ಯಾವತ್ತಿಲ್ದ ಒಂದು.
ಅಮ್ಮ, ಅಪ್ಪ, ಏನಿದು ಮನೆ ಕುಲ್ವ ಇದು? ಯಾಕೆ ಹಿಂಗ್ ಆಡ್ತಾ ಇದೀರಿ?
ಏಯ್, ಹೋಗು ನೀನು, ಹೋಗಿ ಬರೀ ಕೂತ್ಕೊಂಡು. ನೋಡಿಲಿ, ನಿಮ್ಮ ಅಮ್ಮ ಒಂದು ಮುದ್ದೆ ಹಿಟ್ಟು ಮಾಡೋಕ್ಕಾಕಿಲ್ವಾ? ಹಿಟ್ಟು ಮಾಡ್ಕೊಡು ಅಂದ್ರೆ ಅನ್ನ ಬೇಸಿ ಬೇಸಿ ಆಗ್ತಾಳಲ್ಲ, ನಾನು ಸಾಯ್ಲಿ ಅಂತ ಮಾಡಿದಾಳ ಇವಳು. ಸಣ್ಣ ಮುಟ್ಲುವೆ ಒಂತಕ್ಕೆ ಹೋಗಂಗಿಲ್ಲ, ಒಂತಕ್ಕೆ ಬರಂಗಿಲ್ಲ ನಾನು. ಹಂಗೆ ಕಷ್ಟಪಟ್ಕೊಂಡು ಯಾಕೆ ಸಂಪಾದನೆ ಮಾಡ್ಕೊಬಂದು ಕೊಡೋದು ನಾನು? ತಿನ್ನಕ್ಕೆ ತಿನ್ನಿ ಕುತ್ಕೊಂಡು ಹೋಗ್ತಾವ. ನನ್ಗೆ ಇಟ್ಟಿಕ್ಬೇಡಿ ನೀವು, ನೀವು ಮಾತ್ರ ಕಟ್ಟಾಗಿ ಮಾಡ್ಕೊಂಡು ಉಣ್ಣಿ ಅಂತವ. ನೀವಾರಿ ಬಿಸಿ ಬಿಸಿಯಾಗಿ ಮೂರು ಹೊತ್ತು ಮಾಡ್ಕೊಂಡು ಉಣ್ತಿರಲ್ಲ ಅಕ್ಕ.
ಅಮ್ಮ, ಮಾಡ್ಕೊಡಮ್ಮ ನೀನೇ ಇಟ್ಟ. ಅದಕ್ಕೆ ಅಂಗಡಿಯ ನಿನ್ನ ಅಪ್ಪನಿಗೆ ಇಟ್ಟು ಮಾಡ್ಕೊಡಕ್ಕಾಗಿಲ್ವಮ್ಮ ನಿನ್ಗೆ? ಏ, ಮಾಡ್ದಾನೆ ಉಂಡನೆ ಇದ್ದಾನ ಅಂತ ಅವತಾರ ಕಲ್ತಿರೋದು. ಏ, ನೀವು 3-4 ದಿವಸದಿಂದ ಮಾಡ್ತೇನೆ ಅನ್ನ ಆಚೆ ಮುಂಚೆಗೆ ಇಟ್ಟು ಮಾಡ್ಕೊಡ್ತಿದ್ದಿಲ್ಲ, ಜೀವಕ್ಕೆ ಆಗ್ದೋತಾನೆ.
ಓಹೋ, ಏನು ಜೀವಕ್ಕೆ ಏನಾಗಿದ್ದವ? ಗೇನರ್ದ ಬುದ್ಧಿ ಕಮ್ಮಿ ಮಾಡು. ಯಾ ಮೈ ಮುರ್ದು ಕೆಲಸ ಮಾಡು, ಎಲ್ಲ ಸರಿ ಆಯ್ತದೆ. ಆಡ್ವೆ ಅವತಾರ್ವೆ.
ಚಂದಾಗ ಆಡ್ತಿದ್ದೀರಿ ಬಿಡಿ. ಹಿಂಗೆ ಹಿಂಗೆ ಆಡ್ಬೇಕು ನೀವು, ಹಿಂಗೆ ಆಡೋದು ಚಂದ ಅಂತಾರೆ. ಅಲ್ಲ, ಅಷ್ಟು ಚೆನ್ನಾಗಿದ್ದಾರೆ, ನಿಮ್ಗೇನ್ರಿ ಬತ್ತು ರೋಗ? ಇದಕ್ಕೆ ಹಿಂಗೆ ಆಡ್ತಾ ಇದೀರಿ ನೀವು?
ಹಾಂ, ಆಡ್ತೀನಿ ಸುಮ್ಮನೆ, ತಲೆ ಕೆಟ್ಟೋಗಿ ನನಗೆ ಲೂಚ್ ಬಂದದಲ್ಲ ನನಗೆ, ಅದ್ಕಂಗೆ ಆಡ್ತೀನಿ ನಾನು.
ನಿಮ್ಗೆ ಗೊತ್ತಾರಕಂದ್ ಬಿಡಿ ಸುಮ್ಮನ.
ನೋಡು, ಇನ್ಮೇಲೆ ಹೇಳ್ತೀನಿ, ಎಲ್ಲ ಹೇಳ್ತಾರೆ ಇದಕ್ಕೆ ಹಿಂಗಿದೆಯಾ ಒಣಿಕೊಂಡ ನನಗೆ ಒಣಿಕೊಂಡಂಗಿದೆಯಲ್ಲ ಅಂತ, ರಸ ಇಲ್ಲ ಪಾಸಿಲ್ಲ ಅಂತ.
ಅಲ್ಲ ಕಣ್ಮರೆ, ಯಾಕೆ ಏನಾಗಿದ್ದದು? ತಿಂತೀಯ ಚೆನ್ನಾಗಿ? ಏನು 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 ಕಮ್ಮಿ ಮಾಡಿದ ನಿನ್ಗೆ? ಚೆನ್ನಾಗಿ ನೋಡ್ಕತ್ತೆ ಅಲ್ವಾ?
ಹುಸಿ ಚೆನ್ನಾಗಿ ನೋಡ್ಕತ್ತೀರ, ಒಳ್ಳೆ ಬಿಸಿ ಬಿಸಿ ಇಟ್ಟಿಕ್ಕಿ ಚಪಾತಿನೇ ಮಾಡ್ಕೊಡ್ತೀಯೇ. ಚಪಾತಿ ಹಿಟ್ಟ ತಂದು ಮುಳುಗಿ ಎಷ್ಟು ದಿವಸ ಆಯಿತು? ತರ್ಸ್ಕೊತೀಯ 10-10 ಕೆಜಿನಿಯ, ಒಂದು ದಿವಸ ಒಂದು ಚಪಾತಿ ಮಾಡ್ಕೊಡ್ನಿಲ್ಲ. ಹಾಂ, ಎಲ್ಲನೂ ತಿಪ್ಪು ಸುರಿ ಅದು ತಗೊಂಡೋಗಿ ತಗೊಂಡೋಗಿ ಉಳಿಸ್ಬಿಟ್ಟು ಹುಳ ಬೀಳಿಸ್ಬಿಟ್ಟು ಹಂಗ ತರೋರು ಗೊತ್ತಿರ್ತದೆ ನಿನಗೇನು? ಮನೇಲಿ ಕುತ್ಕೊಂಡು ತಿನ್ನೋಳು ನೀನು, ಗೊತ್ತಾ ನಿನಗೆ?
ಅಯ್ಯೋ, ನೀನು ಏಕ್ತಿಗೆ ಬೆಂಕಿ ಅದಕ್ಕೆ ಹಂಗೆ ಮಾತಾಡ್ತಾ ಇದೀನಿ ನೀನು? ಯಾಕೆ ಹಿಂಗೆ ಮಾತಾಡ್ತಾ ಇದೀನಿ ನೀನು? ಯಾರಿಗೆ ಮಾತಾಡಿಯ ನೀನು?
ಯಾರು ಒದ್ದ ಅಂದರೆ ಹೆಂಗೆ ಗೊತ್ತೀನಿ ಗೊತ್ತಿಲ್ಲ ಬಟ್ಟಿ ನಿನಗೆ.
ಅಲ್ಲ, ಇದ್ಯಾಕ್ರಿ?
ಏನಿದ್ಯಾಕ್ರಿ? ಹೋಗು, ಕಾಪಿ ಕಾಯ್ಸ್ಕೊಬರಕ್ಕೆ ಹೋಗಿ. ಒಂದು ಎಷ್ಟೊತ್ತಾಯ್ತು ಕೆಲಸದಿಂದ ನಾನು ಹೊರ್ಗಡೆ ದುಡ್ಕೊಬರಕ್ಕೆ ಅನ್ಸ್ಕೊಂಡ್ರೆ ಬೆಲೆನೇ ಇಲ್ವಾ?
ಅಯ್ಯೋ, ಆಯ್ತು ಸುಮ್ಮನಿರಪ್ಪ. ಇದಕ್ಕಪ್ಪ ಇದಕ್ಕೆ ಹಿಂಗೆ ಆಡ್ತಾ ಇವತ್ತು? ಯಾವಾಗ್ಲೂ ಹಿಂಗೆ ಆಡಿಲ್ಲ, ಇವತ್ತು ಹಿಂಗೆ ಆಡ್ತಾ ಇದೆಯಲ್ಲ. ಮೊದ್ಲಿಂದ ನೀನು ಕಂಟ್ರೋಲ್ ಇಟ್ಕೊಂಡಿದ್ರೆ ಅಮ್ಮ ಸರಿಯಾಗಿರೋದು. ಕಂಟ್ರೋಲ್ ತಪ್ಪಿಸ್ಬಿಟ್ಟು ಈ ಕಂಟ್ರೋಲ್ ತಗೊಳಕ್ ಹೋದ್ರೆ ಸಡನ್ ಆಗತ್ತದ. ಸುಮ್ಮನಿರು, ಸರಿ ಆಯ್ತದೆ. ಇದೇನು ಮಾತಂತ ಮಾತಾಡಿ? ಏನು ಕಂಟ್ರೋಲ್ ತಪ್ಪಿದ ನಾನು? ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಹಂಗಲ್ಲ ಕಣಮ್ಮ, ಅಪ್ಪ ಒಂದೇ ಸತಿ ಹಿಂಗೆ ಆಡ್ತದಲ್ಲ, ಅದಕ್ಕೆ ಹಂಗಂದೆ. ಹೋಗಿ ಬಾಯಿ ಮುಚ್ಕೊಂಡು ಕಾಪಿ ಅಂತ ಮಡಿಕೊಬರಕ್ ಹೋಗಿ.
ಹಾಗೆ ಹೇಳಿದ್ರೆ ನಾಯಿ ಬಾಲು ಕೇಳ್ತಿತ್ತಂತೆ. ನಾನು ಹೇಳ್ತಾರೆ ನಿನ್ಗೆ ಕತ್ತ ಹೋಗಿ ಮಡಿಕೊಬರಕ್ಕೆ ಹೋಗಿ. ಏನು ಮನೇಲಿ ಕಡ್ದು ಕಟ್ಟೆ ಹಾಕ್ತಾಳೆ. ಹೊರಗಡೆ ದುಡ್ಕೊಬರಕ್ಕೆ ಅನ್ಸ್ಕೆ ಒಂದು ಚೂರು ಬೆಲೆ ಇಲ್ಲ. ಹೇಳ್ತೇನೆ ಕೇಳ್ಕೊ, ಇವತ್ತೇ ಕೊನೆ, ಇವತ್ತೊಂದು ದಿವಸ ಲಾಸ್ಟ್ ವಾರ್ನಿಂಗ್ ಕೊಡ್ತೇನೆ ನಿನಗೆ. ಬರೋದಕ್ಕೆ ಕಾಫಿ ಬಿಸ್ಕೆಟು ಎಲ್ಲ ರೆಡಿಯಾಗಿರ್ಬೇಕು. ನಾನು ಬಂದ ತಕ್ಷಣ ತಿಂತೀನಿ. ಕರೆಕ್ಟಾಗಿ 8 ಗಂಟೆಗೆ, ಬೆಳಿಗ್ಗೆ 8 ಗಂಟೆಗೆ ಅಚ್ಚುಕಟ್ಟಾಗಿ ನಾಷ್ಟ. ನಾನು ವ್ಯಾಪಾರದಿಂದ ಬರೋದಕ್ಕೆ ಬಿಸಿ ಹಿಟ್ಟು ಮಾಡಿ ಮಡಗಿರ್ಬೇಕು. ಇವತ್ತೊಂದು ದಿವಸ ಅಷ್ಟೇ. ತಂಗ್ಳ ಗಿಂಗ್ಳ ನಾನು ನೀನು ತಿನ್ನಕ್ಕೆ ನಾನು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ನನಗೆ ಯಾರಾದರು? ನಿಮಗೆ ತಂದಾಕಿ ತಂದಾಕಿ ಸಾಯಕ್ಕೆ ಬಂದೀನಿ ನಾನು. ಓ.
ಏನು ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತಿದ್ಯಪ್ಪ? ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತಿದ್ಯಾ ಹೇಳು? ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಅಲ್ಲ, ಪರವಾಗಿಲ್ಲ, ನೀನುವೆ ಸುಮಾರಾಗೆ ಬುದ್ಧಿ ಕಲ್ತಿದೀಯ, ಸುಮಾರಾಗೆ ಆಡ್ತೀಯ ಕದ್ ಬಿಡು ನೀನುವೆ.
ಏನು ಆಡೋದು ಸುಮಾರಾಗಿ? ಏನು ಸುಮಾರಾಗಿ ಆಡೋರು? ನೀನು ಆಡೋದು ಸುಮಾರಾಗಿ, ನಾನಲ್ಲ.
ಈಗ ಏನೀಗ ಏನು ಬೇಕು? ಕಾಪಿ ಬೇಕಾ? ಮಡಿಕೊ ಬತ್ತಿ, ಸುಮ್ಮ ಬಾಯ್ ಮುಚ್ಕೊಂಡು ಸುಮ್ಮ ಕೂತ್ಕೋ. ಏನಾರಿ ಮಾತಾಡಿಯ ನೀನು?
ಕುಂತಿರ್ತವೆ, ಮಾತಾಡ್ತಾರು, ಹೆಂಗೆ ಬೀಳ್ತವೆ ಅಂದರೆ ನೋಡಿವೆ ಆಮೇಲೆ.
ಅಯ್ಯೋ ಕರ್ಮ ತಗೆ, ಮಾಡ್ಕೊ ಬರ್ತೀನಿ ರೀ.
ಕಾಲೇಜ್ಗೆ ಹೋಗಿಲ್ವಾ?
ಹೋಗ್ಬಿಟ್ಟು ಬಂದೆ ಕಣಪ್ಪ.
ಚೆನ್ನಾಗಿ ಓದಬೇಕು. ಅಲ್ಲಿ ಓದ್ತಾವು ಪ್ರೀತಿ ಪ್ರೇಮ ಬದನೆಕಾಯಿ ಅನ್ಕೊಂಡು ಏನಾದ್ರೆ ಇದು ಮಾಡಿದ್ರೆ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ಹುಷಾರು, ಹೆಂಗಿರ್ಬೇಕು ಹಂಗಿರ್ಬೇಕು.
ಅಯ್ಯಪ್ಪ, ನಿನ್ನೆ ಯಾಕೆ ಹಿಂಗೆ ಆಡ್ತಿದ್ದಿ ಇವತ್ತು? ಏ ಸರಿ ಬಿಡು, ಇಷ್ಟು ದಿವಸ ಎಷ್ಟು ಚೆನ್ನಾಗಿರ್ತದೆ, ಇವತ್ತು ಯಾಕಪ್ಪ ಯಾರ್ಯಾರು ಅಂದ್ರು? ಏನಾರ ಗಲಾಟೆ ಗಿಲಾಟೆ ಆಯ್ತಾ ಅಲ್ಲಿ? ಇದಕ್ಕಪ್ಪ ಹಿಂಗೆ ಆಡ್ತಿದ್ದಿ? ಯಾವಾಗ್ಲೂ ಹಿಂಗೆ ಆಡ್ತೋದ ನೀನು?
ಅದೇ ಲೂಜ್ ಕೊಟ್ಟು ಲೂಜ್ ಕೊಟ್ಟು ನನ್ನ ಲೂಜ್ ಮಾಡ್ತಿದ್ರಿ ಕತ್ ಹೋಗು. ಅದೇ ಸದ್ರ ಕೊಟ್ಟು ತಲೆ ಬೇಕು ಕೂತ್ಕೊತೀರಿ ಅನ್ನೋದಕ್ಕೆ ಇದೇ ಉದಾಹರಣೆ.
ನಿನ್ ಕುಟ್ ಮಾತಾಡಕ್ಕಾಗಿಲ್ಲ ಬಿಡಪ್ಪ. ಒಂದು ಮಾತಾಡ್ರು ಒಂಬತ್ತು ಮಾತಾಡ್ತೀಯ, ನಿನ್ ಕುಟ್ ಯಾರು ಮಾತಾಡಕ್ಕಾಗದು ಹೋಗು.
ಹೋಗಿ ಮಾತಾಡ್ದೆ ಬಿಡ, ನಿನ್ನೇರು ಮಾತಾಡೋನ್ನಾರ ಕಾಲ್ ಕಟ್ಟು ನಾ ಮಾತಾಡು ಮಾತಾಡು ಅಂತವೆ ಕರೆದ್ರು ಬಡ್ಡಿದೆ.
ಸರಿ ಬಿಡು, ನಿಂದೊಳೆ ಸರಿ ಆಯ್ತು ಕತೆ. ಒಳ್ಳೆ ಚೀಟ ಜಗಳ ಆಡ್ತೀಯಲ್ಲಪ್ಪ ನೀನು ಕುತ್ಕೊಂಡು, ಇದಕ್ಕಪ್ಪ ಹಿಂಗೆ ಅಡಿಗೆ ನೀನು? ಓ.
ಹೋಗೋ ಬಡ್ಡಿದೆ, ಹೋಗಿ ಬರ್ಕೋಗು ನೋಡು ಮಾಡ್ಲತ್ತಿ ಕಾಪಿ ಅಂತ ಅದೆಷ್ಟು ಹೊತ್ತು.
ತಗೊಳ್ಳಿ. ಅದಕ್ಕೆ ಹಂಗೆ ಆಡ್ತಿದ್ರಿ ಮನೇಲಿ ಹಿಂಗೆ ಆಡ್ ಚಂದ್ವಾ? ಯಾಕೆ ಅಕ್ಕಪಕ್ಕದವ್ರು ನೋಡಿ ಕಲ್ತ್ಕೊಂಡ್ರೆ ಆಡ್ಕತ್ತಾರೆ ಕಂಡಿದ್ದೀರಾ? ಮಗನು ಸೊಸೆನೂ ಓಡ್ಸಿದ್ರು, ಈಗ ನೋಡಿದ್ರೆ ಅವ್ರೇ ಕಚ್ಚಾಡ್ತಾರೆ ಅಂದ್ಬಿಟ್ಟು ಆಡ್ಕತ್ತಾರೆ. ಸುಮ್ಮನಿರಿ, ಏನು ಗೊತ್ತಾಯ್ತು ನಿಮಗೆ?
ಆ ಅವು ಮನೆಯಿಂದ ಹೊರಗೆ ಹೋಗ್ಬಾರ್ದು ವಾಯ್ಸು ಅಂದರೆ ಅದು ತಕ್ಕನಂಗೆ ನೋಡ್ಕೊಂಡು ನೀನು. ತಂಗ್ಲನ ತಿನ್ನಕ್ಕೆ ನಂಗೆ ತೀಟೆ ಬಂದಿದ್ದದ. ಯಾವಾಗ ನೋಡು ತಂಗ್ಲೇಸು ತಂಗ್ಲನ ಬಿಸಿ ಬಿಸಿ ಮಾಡು. ಏನು ರೋಗ ಬಂದಿದ್ದು ನಿನಗೆ? ಏನು ಬಂದಿದ್ದದು ರೋಗ ನಿನಗೆ?
ಅಯ್ಯೋ ಮಾಡ್ತೀನಿರಪ್ಪ, ಏನಾರು ಮಾಡೇ ಇಲ್ಲ, ನೀನು ತಿಂದೇ ಇಲ್ಲ. ಹ್ಞೂ ಸರಿ ಬಿಡು, ಈಗ ಏನು ಮಾಡಣೆ?
ಹೋಗಿ ಹಿಟ್ಟು ಮಾಡಕ್ಕೆ ಹೋಗಿ ಅಚ್ಚುಕಟ್ಟಾಗಿ.
ಸಾರು?
ತರಕಾರಿ ಸಾರು ಮಾಡು.
ಹಾಂ ಸರಿ ರೀ, ಆಯಿತು.
ಹಾಂ ಪರವಾಗಿಲ್ಲ, ನನಗೂ ಎದುರ್ಸಕ್ಕೆ ಬರ್ತದೆ. ಹಾಳಾದ ಬಡ್ಡಿ ಅದ ನಾನು ಇವಳನ್ನ ಎದುರ್ಸ್ಕೊಂಡು ಕಂಟ್ರೋಲ್ ತಕೊಳ್ದಾನೆ ಬಿಟ್ಟು. ಹಾಂ ಇವಳು ಎಲ್ಲ ಕೇಳ್ಕೊಂಡು ಬಿದ್ದಿದ್ನಲ್ಲ, ಬರೀ ಒಂದೇ ಒಂದು ಅವಾಜ್ಗೆ ಎದುರ್ಕೊಂಡು ಊಟ ಕೇಳ್ತಾವಳೆ. ಹಿಂಗೆ ಮೇಂಟೈನ್ ಮಾಡಬೇಕು. ಹಾಂ ಸುಮ್ಮನೆ ಅಲ್ಲ ಜಯಣ್ಣನ ಅತ್ತೆ ಅವನ ಅಷ್ಟೊಂದು ಕಂಟ್ರೋಲ್ ಇಟ್ಟಿರೋದು ಬಕ್ಕನ ಹಿಂಗೆ ಎದುರ್ಸ್ಕೊಂಡು ಎದುರ್ಸ್ಕೊಂಡು. ಅಷ್ಟಿಲ್ಲ ಅಂದರೆ ಗಂಡಸ್ರಿಗೆ ಬೆಲೆ ಸಿಕ್ಕದ ಓಸಿಯ. ಇವಳು ಕಂಟ್ರೋಲ್ ತಗೊಳ್ನೇಬೇಕು ಇವಳನ್ನ. ಇವಳು ಎದುರ್ಕೊತಾಳೆ ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ. ಹೆಂಗೋ ಇದೇ ಒಂದು ಚಾನ್ಸು ಅಂದ್ಕೊಂಡು ಎದುರ್ಸ್ಕೊಂಡು ಎದುರ್ಸ್ಕೊಂಡೇ ಬರ್ಬೇಕು ಇವಳನ್ನ. ಸುಮ್ಮನೆ ಬಿಟ್ರೆ ಆಯ್ಕಿಲ್ಲ ಇವಳನ್ನ.
ಅಲ್ಲ ಇವನ್ಗೇನು ಬತ್ತು ರೋಗ ಮಲ್ಲಾಗ್ರೆ? ಅಷ್ಟು ಚೆನ್ನಾಗಿದ್ದಾನು, ಹೇಳ್ದಂಗೆ ಕೇಳ್ಕೊಂಡಿದ್ದಾನು, ಹಿಂಗೆ ಆಡ್ತಾ ಕೂತಾನಲ್ಲ. ಹ್ಞೂ ಇವನು ಸರಿ ಅದ ಅನ್ಕೋತ ಹಾಕು. ಅಮ್ಮ ಏನು ಮಾತಾಡ್ಬೇಡ ಕಣಮ್ಮ, ಅಪ್ಪ ಯಾಕೋ ಹಂಗಾಗದೆ ಅಲ್ಲ ಕಣ್ಮಗ ನೋಡು, ನಾನು ಹಾಕಿದ ಗೆರೆ ದರ್ತಿತ್ತಿಲ್ಲ, ಹೆಂಗೆ ಆಡ್ತಾ ಇದ್ದಾನಂತ. ಯಾಕೋ ಸರಿ ಗೊತ್ತಿಲ್ಲ, ಸುಮ್ಮನೆ ಇದ್ಬಿಡೋತ್ತಾಗೆ, ಏನು ಮಾತಾಡಕ್ಕೆ ಹೋಗ್ಬೇಡ, ಅಕ್ಕಪಕ್ಕದವ್ರು ಆಡ್ಕತ್ತಾರೆ. ಹ್ಞೂ ಸರಿ ಕಣ್ಮಗ, ಆಯಿತು ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.